ಹೇ ಬಾರಿಸು ಕನ್ನಡ ಡಿಂಡಿಮವ.
ನಮಸ್ಕಾರ ಮುದ್ದು ಮಕ್ಕಳೇ, Kannada Kalike ಚಾನೆಲ್ಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ ಕನ್ನಡ ಶಿಕ್ಷಕಿ ದೇವಿಕಾ. ಇವತ್ತಿನ ವಿಡಿಯೋದಲ್ಲಿ ನಾವು ಹತ್ತನೇ ತರಗತಿಯ sirikannnada ಪಠ್ಯಪುಸ್ತಕದ vyaghrageete ಗದ್ಯ ಪಾಠವನ್ನ ಅಭ್ಯಾಸ ಮಾಡೋಣ.
Yeah. Sometimes I get so mad, there's no controlling me. My thoughts get so bad, I'm like, I might grab a bat, I don't know.
ಈ ಪಾಠವನ್ನ ಅಭ್ಯಾಸ ಮಾಡುವ ಮೊದಲು ನಾವು ಈ ಪಾಠದ ಕೃತಿಕಾರರ ಪರಿಚಯ ಮತ್ತು ಈ ಪಾಠದಲ್ಲಿ ಬಂದಿರುವಂತಹ ಟಿಪ್ಪಣಿಗಳನ್ನ ನೋಡೋಣ.
My wrath, my blood boils over like, oh God, here goes. I lost all feeling from my head to my toes. You said some shit that I can't let go, so just stay tuned for the rest of the show.
ಬನ್ನಿ ಹಾಗಾದರೆ ಈಗ ನಾವು ಈ ಗದ್ಯ ಪಾಠದ ಕೃತಿಕಾರರ ಪರಿಚಯ ಮಾಡಿಕೊಳ್ಳೋಣ.
So have you ever felt betrayed?
A N Murthy Rao. A N Murthy Rao ಅವರು ಕ್ರಿಸ್ತಶಕ ಸಾವಿರದ ಒಂಬೈನೂರರಲ್ಲಿ Mandya ಜಿಲ್ಲೆಯ ಅಕ್ಕಿ ಹೆಬ್ಬಾಳಿನಲ್ಲಿ ಜನಿಸಿದರು.
Switches how you see things, realize something needs change. Cause I know you got me fucked up, let me show you what's up.
ಇವರ ಪೂರ್ಣ ಹೆಸರು ಅಕ್ಕಿ ಹೆಬ್ಬಾಳು Narasimhamurthy.
Cause enough is enough.
Mysuru ವಿಶ್ವವಿದ್ಯಾನಿಲಯದಲ್ಲಿ English ಪ್ರಾಧ್ಯಾಪಕರಾಗಿ, ಆಕಾಶವಾಣಿಯ ಸಹಾಯಕ ನಿರ್ದೇಶಕರಾಗಿ, ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾಗಿ ಇವರು ಸೇವೆ ಸಲ್ಲಿಸಿದರು.
I'll take a face full of pavement just to make a statement. I know there's no turning back. Oh God, adrenaline wasted, so mad I can taste it.
ಇವರು ಹಗಲುಗನಸುಗಳು, ಅಲೆಯುವ ಮುನ್ನ, ಅಪರ ವಯಸ್ಕನ ಅಮೆರಿಕ ಯಾತ್ರೆ, ಮಿನುಗು ಮಿಂಚು, ಪೂರ್ವ ಸೂರಿಗಳೊಡನೆ, ಚಂಡಮಾರುತ ಮೊದಲಾದ ಕೃತಿಗಳನ್ನು ರಚಿಸಿದ್ದಾರೆ.
I know there's no turning back. I'll do what it takes, I ain't making mistakes like that. I'll bleed on your face to make you go take it back.
ಇವರಿಗೆ ಚಿತ್ರಗಳು ಪತ್ರಗಳು ಎಂಬ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಮತ್ತು ದೇವರು ಎಂಬ ಕೃತಿಗೆ Pampa ಪ್ರಶಸ್ತಿ ಲಭಿಸಿದೆ.
I lose my shit, I go crazy when I'm mad. And now you go wish you would shut the fuck up real bad.
ಮೈಸೂರು ವಿಶ್ವವಿದ್ಯಾನಿಲಯವು ಗೌರವ ಡಿಲಿಟ್ ಪದವಿ ನೀಡಿ ಗೌರವಿಸಿದೆ.
And now that I'm gone, yeah, I know there's no turning back.
ಇಷ್ಟು ಎ ಎನ್ ಮೂರ್ತಿರಾವ್ ಅವರ ಕಿರುಪರಿಚಯ. ಈಗ ನಾವು ಈ ಪಾಠದಲ್ಲಿ ಬಂದಿರುವಂತಹ ಟಿಪ್ಪಣಿಗಳನ್ನ ನೋಡೋಣ.
And now that I'm gone, yeah, I know there's no turning back. I don't fucking take smoke, I'ma poke a hole through you, choking's overdue.
ಹಿಂಸ್ರ ಪಶು, ಕ್ರೂರ ಮೃಗ ಅಂದ್ರೆ ಹುಲಿ, ಸಿಂಹ, ಚಿರತೆ ಮುಂತಾದ ಮಾಂಸಾಹಾರಿ ಕ್ರೂರ ಮೃಗಗಳನ್ನ ನಾವು ಹಿಂಸ್ರ ಪಶು ಎಂದು ಕರೆಯುತ್ತೇವೆ.
Come at me and you won't get any older, dude. Crack your holder too. Heating up inside of me, blood so violently, thanks for trying me. Now it's finally time to see how this rivalry becomes my dynasty.
ಶಾಕಾಹಾರಿ, ಶಾಕಾಹಾರಿ ಅಂದ್ರೆ ಸಸ್ಯಾಹಾರಿ, ಅಂದ್ರೆ vegetarian.
I know there's no turning back. Oh God, adrenaline wasted, so mad I can taste it.
ಮೂರನೇದಾಗಿ Bhagavad Gita.
I know there's no turning back.
Bhagavad Gita ಮಹಾಭಾರತದಲ್ಲಿನ Kurukshetra ಯುದ್ಧ ನಡೆಯುತ್ತಿದ್ದ ಸಂದರ್ಭದಲ್ಲಿ ಕೃಷ್ಣನಿಂದ ಅರ್ಜುನನಿಗೆ ಮಾಡಲ್ಪಟ್ಟ ಉಪದೇಶ.
I'll do what it takes, I ain't making mistakes like that. I'll bleed on your face to make you go take it back.
ಇದನ್ನು ಮಹರ್ಷಿ ವೇದವ್ಯಾಸರು ರಚಿಸಿದರು. ಹಿಂದೂಗಳ ಪವಿತ್ರ ಗ್ರಂಥಗಳಲ್ಲಿ ಮುಖ್ಯವಾದುದು ಕೂಡ ಇದು.
I lose my shit, I go crazy when I'm mad. And now you go wish you would shut the fuck up real bad.
ವ್ಯಾಘ್ರ ಹುಲಿ ಅಥವಾ ಸರಕ್ಷಿ. ವ್ಯಾಘ್ರ ಪದದ ತದ್ಭವ ರೂಪ ಬಗ್ಗ.
And now that I'm gone, yeah, I know there's no turning back.
ವ್ಯಾಘ್ರ ಇದು ತತ್ಸಮವಾದರೆ ಬಗ್ಗ ಇದು ತದ್ಭವ.
And now that I'm gone, yeah, I know there's no turning
shanubhogaru shanubhogaru ಎಂಬುದು ಒಂದು ವೃತ್ತಿ, ಅಂದ್ರೆ ಇದು ಒಂದು ಪ್ರೊಫೆಷನ್. ಹಿರ್ದೆ ಪುಸ್ತಕ ಇದು ಪಾರ್ಸಿ ಭಾಷೆಯಿಂದ ಕನ್ನಡಕ್ಕೆ ಬಂದಿದೆ. ಗ್ರಾಮದ ಜನರ ಮನೆ, ಜಮೀನಿನ ದಾಖಲೆ ಹಾಗೂ ಕಂದಾಯದ ವಿವರಗಳನ್ನು ಹೊಂದಿರುವಂತಹ ಒಂದು ಪುಸ್ತಕ. ಮಸಿಯ ಕಾಣಿಕೆ. ಮಸಿ ಎಂದರೆ ಕಪ್ಪು, ಕಾಳಿಗೆ. ಇಲ್ಲಿ ಇಂಗ್ಲಿಷ್ನ ಇಂಕ್ ಎಂಬ ಅರ್ಥದಲ್ಲಿ ಬಳಕೆಯಾಗಿದೆ. ಆದ್ದರಿಂದ ಮಸಿಯ ಕಾಣಿಕೆ ಎಂದರೆ ಅರ್ಜಿ ಅಥವಾ ಲೆಕ್ಕಪತ್ರಗಳನ್ನು ಬರೆದುಕೊಟ್ಟವರಿಗೆ ಬರೆಯಿಸಿಕೊಂಡವರು ನೀಡುತ್ತಿದ್ದ ಹಣ ಅಥವಾ ವಸ್ತುವಿನ ರೂಪದ ಸಂಭಾವನೆ ಅಥವಾ ಕಾಣಿಕೆಯಾಗಿದೆ. ಲಾಂಛನ ಎಂದರೆ ಗುರುತು, ಸಿಂಬಾಲ್. ಇರಸಾಲು ಎಂದರೆ ಸಾರ್ವಜನಿಕರಿಂದ ಸಂಗ್ರಹಿಸಿದ ಮತ್ತು ಸರ್ಕಾರಕ್ಕೆ ಸಲ್ಲಿಸಬೇಕಾದ ಕಂದಾಯದ ಹಣವನ್ನು ಖಜಾನೆಗೆ ಸಲ್ಲಿಸುವುದು ಅಥವಾ ಕಟ್ಟುವುದು ಎಂದರ್ಥ. ಮುಂದಿನದು ಖಜಾನೆ. ಖಜಾನೆ ಎಂದರೆ ತಿಜೂರಿ, ಬೊಕ್ಕಸ, ಅಂದರೆ ಹಣಕಾಸನ್ನು ಇಡುವ ಸ್ಥಳ ಎಂದರ್ಥ. ಆದರೆ ವಿಶಾಲ ಅರ್ಥದಲ್ಲಿ ಇಲ್ಲಿ ಸರ್ಕಾರದ ಹಣಕಾಸು ವ್ಯವಹಾರಗಳನ್ನು ನಡೆಸುವ ತಾಲೂಕು ಮಟ್ಟದ ಕಚೇರಿಯೇ ಖಜಾನೆ. ಮದಲಿಂಗನ ಕಣಿವೆ. ಮದಲಿಂಗನ ಕಣಿವೆ ಇದು ಮಾಸ್ತಿಯವರ ಕಥಾಕವನ. ಚಿಕ್ಕನಾಯಕನ ಹಳ್ಳಿಯ ಹತ್ತಿರ ಬರುವ ಒಂದು ಕಣಿವೆ. ಕಣಿವೆ ಅಂದ್ರೆ ವ್ಯಾಲಿ ಮಕ್ಕಳೇ. ಮಕ್ಕಳೇ, ನಿಮಗೆಲ್ಲ ಗೊತ್ತಿದೆ, ಭರತ ಅನ್ನುವಂತಹ ರಾಜನು ಭಾರತ ದೇಶವನ್ನು ಆಳಿದ್ದರಿಂದ ನಮ್ಮ ದೇಶಕ್ಕೆ ಭಾರತ ಎಂಬ ಹೆಸರು ಬಂತು ಅನ್ನುವಂತಹ ಒಂದು ಪ್ರತೀತಿ ಇದೆ. ಭರತ ಖಂಡ ಅಂದರೆ ಭಾರತ ದೇಶವನ್ನು ಇತಿಹಾಸ ಕಾಲದಲ್ಲಿ ಹಾಗೂ ಪುರಾಣಗಳಲ್ಲಿ ಭರತ ಖಂಡ ಎಂದು ಉಲ್ಲೇಖಿಸಲಾಗಿದೆ. ಮುಂದಿನದು ಪುಣ್ಯಕೋಟಿ. ಮಕ್ಕಳೇ, ಪುಣ್ಯಕೋಟಿ ನಿಮಗೆ ಎಲ್ಲರಿಗೂ ಗೊತ್ತಿರುವಂತದ್ದು. ಪುಣ್ಯಕೋಟಿ ಜನಪದ ಕಥನ ಕಾವ್ಯದಲ್ಲಿ ಬರುವಂತಹ ಸತ್ಯವಂತೆಯಾದ ಒಂದು ಹಸು. ಈ ಪುಣ್ಯಕೋಟಿಯ ಕಥೆ ಗೋವಿನ ಹಾಡು ಎಂದು ಕೂಡ ಜನಪದ ಸಾಹಿತ್ಯದಲ್ಲಿ ಪ್ರಸಿದ್ಧಿಯನ್ನ ಹೊಂದಿದೆ. ಕುಡಿದ ನೀರು ಅಲುಗದ ಹಾಗೆ, ಅಂದ್ರೆ ಯಾವುದೇ ತೊಂದರೆ ಇಲ್ಲದ ಹಾಗೆ ಎಂದರ್ಥ. ಜೀರ್ಣ ವಸ್ತ್ರ ಅಂದ್ರೆ ಹಳೆಯದಾದ ಹಾಗೂ ಹರಿದು ಚೂರಾದಂತಹ ಒಂದು ಬಟ್ಟೆ. ದೇವರ ಮಂದಹಾಸ. ದೇವರ ಮಂದಹಾಸ ಎಂದರೆ ದೇವರ ಪೀಠ, ಅಂದರೆ ದೇವರನ್ನು ಕೂಡಿಸುವಂತಹ ಒಂದು ಸ್ಥಳ. ಕುಲಾಲ ಎಂದರೆ ಕುಂಬಾರ ಎನ್ನುವುದಕ್ಕೆ ಸಮಾನಾರ್ಥಕ ಪದ. ಕುಂಬಾರನು ಬಳಸುವಂತಹ ಒಂದು ಚಕ್ರ, ಅಂದರೆ ಕುಂಬಾರನು ಮಡಿಕೆ ಮಾಡಲು ಬಳಸುವಂತಹ ಚಕ್ರಕ್ಕೆ ನಾವು ಕುಲಾಲ ಚಕ್ರ ಅಂತ ಕರಿತೀವಿ. ಮಡಿಕೆ ಮಾಡಲು ಬಳಸುವ ಚಕ್ರಾಕೃತಿಯ ಸಾಧನ, ಇದನ್ನು ತಿಗರಿ ಎಂದು ಕೂಡ ನಾವು ಕರೆಯುತ್ತೇವೆ.
ಡೊಂಬರಾಟ. ಡೊಂಬರಾಟ ಎಂದರೆ ನಿಮ್ಮ ಭಾಷೆಯಲ್ಲಿ ಹೇಳುವುದಾದರೆ ಇದೊಂದು ಸರ್ಕಸ್. ನೋಡಿ, ನೀವು ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ, ಡೊಂಬ ಎಂಬ ಅಲೆಮಾರಿ ಜನಾಂಗದವರ ಆಟವೇ ಡೊಂಬರಾಟ. ಡೊಂಬರು ಕರ್ನಾಟಕದ ಪ್ರಮುಖ ಅಲೆಮಾರಿ ಸಮುದಾಯ. ಅಂದರೆ ಇದು ಒಂದು ಬಂಜಾರ ಸಮುದಾಯ. ಅಂದರೆ ನೀವು ಟ್ರೈಬ್ಸ್ ಅಂತ ಹೇಳ್ತೀರಲ್ಲ, ಆ ಟ್ರೈಬಲ್ ಜನಾಂಗಕ್ಕೆ ಸೇರಿದವರು ಆಡುವಂತಹ ಒಂದು ರೀತಿಯ ಸರ್ಕಸ್ ಅನ್ನ ನಾವು ಡೊಂಬರಾಟ ಅಂತ ಕರಿತೀವಿ. ಉತ್ತರ ಕರ್ನಾಟಕದಲ್ಲಿ ಇವರನ್ನು ಕೊಲ್ಲಟಿಗರೆಂದು ಕರೆಯುತ್ತಾರೆ. ಅವರ ಪ್ರದರ್ಶನವನ್ನು ಡೊಂಬರಾಟ, ಕೊಲ್ಲಟಿಗರ ಆಟ ಮುಂತಾದ ಹೆಸರುಗಳಿಂದ ನಾವು ಕರೆಯುತ್ತೇವೆ. ಹುಲಿಯ ಪಂಜ. ಪಂಜ ಅಂದ್ರೆ ಉಗುರುಗಳು ಅಂತರ್ಥ. ಸಾಮಾನ್ಯ ಅರ್ಥದಲ್ಲಿ ಪಂಜ ಎಂದರೆ ಹುಲಿಯ ಉಗುರುಗಳು. ಹುಲಿಯ ಕಾಲಿನಲ್ಲಿರುವಂತಹ ಚೂಪಾದ ಉಗುರುಗಳನ್ನ ಪಂಜ ಎನ್ನಲಾಗುತ್ತದೆ. ಹಲವಾರು ಮಾಂಸಾಹಾರಿ ಪ್ರಾಣಿಗಳಲ್ಲಿ ಸ್ವಾಭಾವಿಕವಾಗಿ ಕಂಡುಬರುವಂಥದ್ದು. ಬ್ರಹ್ಮಾಸ್ತ್ರ. ನೋಡಿ, ಬ್ರಹ್ಮಾಸ್ತ್ರವೆಂದರೆ ಬ್ರಹ್ಮನಿಂದ ಪಡೆದಂತಹ ಒಂದು ವಿಶಿಷ್ಟವಾದ ಅಸ್ತ್ರ. ಬ್ರಹ್ಮಾಸ್ತ್ರವು ಭಾರತೀಯ ಪುರಾಣಗಳಲ್ಲಿ ಪದೇ ಪದೇ ಕೇಳಿಬರುವಂತಹ ಅಸ್ತ್ರದ ಹೆಸರಾಗಿದೆ. ಸೃಷ್ಟಿಕರ್ತನಾದ ಬ್ರಹ್ಮನಿಂದ ಆವಿಷ್ಕರಿಸಲ್ಪಟ್ಟ ಈ ಬ್ರಹ್ಮಾಸ್ತ್ರವು ಅಸ್ತ್ರ ಸಂಕುಲದಲ್ಲಿಯೇ, ಅಂದ್ರೆ ಎಲ್ಲಾ ಅಸ್ತ್ರಗಳಲ್ಲಿಯೇ ಅತ್ಯಂತ ಬಲಿಷ್ಠ ಮತ್ತು ಕೊನೆಯ ಅಸ್ತ್ರವಾಗಿದೆ ಎಂದು ಭಾವಿಸಲಾಗಿದೆ. ಹರಿದಾರಿ. ಹರಿದಾರಿ ಅನ್ನುವಂಥದ್ದು ದೂರವನ್ನು ಅಳೆಯುವ ಸಾಧನ. ನೀವೀಗ ಹೇಳ್ತೀರಲ್ಲ ಇಂಗ್ಲಿಷಲ್ಲಿ ಕಿಲೋಮೀಟರ್, ಹಾಗೆ ಇಲ್ಲಿ ದೂರವನ್ನು ಅಳೆಯುವಂತಹ ಒಂದು ಮಾಪನ. ಮೂರು ಮೈಲಿಗೆ ಒಂದು ಹರಿದಾರಿ. ಸಾಮಾನ್ಯವಾಗಿ ಮೂರು ಮೈಲು, ಮೈಲು ಅಂದ್ರೆ ಒಂದು ಮೈಲಿಗೆ ಸುಮಾರು ಅಪ್ರಾಕ್ಸಿಮೇಟ್ಲಿ ಎರಡೂವರೆ ಕಿಲೋಮೀಟರ್ ಅಂತ ಹೇಳ್ಬೋದು. ಈ ಮೂರು ಮೈಲಿಗೆ ಒಂದು ಹರಿದಾರಿ ಅಂದ್ರೆ ಏಳ್ ಸೆವೆನ್ ಅಂಡ್ ಹಾಫ್ ಕಿಲೋಮೀಟರ್, ಏಳುವರೆ ಕಿಲೋಮೀಟರ್ಗೆ ನಾವು ಒಂದು ಹರಿದಾರಿ ಅಂತ ಹೇಳ್ಬೋದು. ಕಣಿ ಹಾಕಿಕೊಳ್ಳುವುದು. ಕಣಿ ಹಾಕಿಕೊಳ್ಳುವುದು ಅಂದರೆ ಉಳುವ ನೇಗಿಲಿಗೆ ಎತ್ತುಗಳು. ನೇಗಿಲು ಅಂದ್ರೆ ನಿಮಗೆ ಗೊತ್ತಿದೆ ಮಕ್ಕಳೇ, ಪ್ಲಾ. ಆ ಉಳುವ ನೇಗಿಲಿಗೆ ಎತ್ತು ಮತ್ತು ಎಮ್ಮೆಗಳ ಕುತ್ತಿಗೆ ಮೇಲೆ ನೊಗ ಹಾಕಿ, ಆ ನೊಗವನ್ನ ಹಾಕಿ ಕುತ್ತಿಗೆ ಮತ್ತು ನೊಗ ಸೇರಿಸಿ ಒಂದು ಹಗ್ಗವನ್ನು ಕಟ್ಟಿರುತ್ತಾರೆ. ಅದನ್ನ ನಾವು ಮಿಣಿ ಅಥವಾ ಮಿಡಿ ಅಂತ ಕರಿತೀವಿ. ಕೆಲವೊಮ್ಮೆ ಎತ್ತುಗಳು ಮತ್ತು ಎಮ್ಮೆಗಳು ಅವುಗಳಿಗೆ ದಣಿವಾಗಿರ್ಬೋದು. ಸಾಮಾನ್ಯವಾಗಿ ಅವುಗಳಿಗೆ ದಣಿವಾದಾಗ ಅಥವಾ ಮುಂದಕ್ಕೆ ಹೋಗೋದಕ್ಕೆ ಆಗದೆ ಇರುವಾಗ ಈ ಎತ್ತುಗಳು ಎಮ್ಮೆಗಳು ಆ ಮಿಣಿ ಮತ್ತು ನೊಗದಿಂದ ಬಿಡಿಸಿಕೊಂಡು ಬಿಡಿಸಿಕೊಳ್ಳುವ ಪ್ರಯತ್ನವನ್ನ ಮಾಡಿ ಹೆಗಲ ಮೇಲಿದ್ದಂತಹ ನೊಗವನ್ನ ಕೆಳಗೆ ಇರಿಸುತ್ತವೆ. ಹೀಗೆ ಎತ್ತುಗಳು ಹೆಗಲ ಮೇಲಿನ ನೊಗವನ್ನು ಕೆಳಕ್ಕೆ ಇಳಿಸುವುದನ್ನು ನಮ್ಮ ರೈತರು ಎತ್ತುಗಳು ಕಣಿ ಹಾಕಿಕೊಂಡವು, ಎತ್ತುಗಳು ಕಣಿ ಹಾಕಿಕೊಳ್ಳುತ್ತವೆ ಎಂದು ಹೇಳುತ್ತಾರೆ. ಕೋವಿ. ಕೋವಿ ಎಂದರೆ ಸಾಮಾನ್ಯ ಅರ್ಥದಲ್ಲಿ ಬಂದೂಕು, ಪಿಸ್ತೂಲು ಅಥವಾ ತುಪಾಕಿ ಎಂದು ಹೇಳುತ್ತೇವೆ.
ತೊಲೆ ಎಂದರೆ ಪುರಾತನ ಕಾಲದಲ್ಲಿ, ಅಂದ್ರೆ ಈ ಹಳೆಯ ಕಾಲದಲ್ಲಿ ಈ ಮನೆಗಳಲ್ಲಿ ಜಂತಿಯ ಭಾಗದಲ್ಲಿ ಆಧಾರ ಸ್ತಂಭಗಳಾಗಿ ಕೊಡುವಂತಹ ಒಂದು ಕಂಬಗಳು. ದೂಲ ಅಂತ ಹೇಳ್ತೀವಿ, ಜಂತಿ ಅಂತ ಹೇಳ್ತೀವಿ. ಮನೆಯ ಛಾವಣಿಗೆ, ಛಾವಣಿ ಅಂದ್ರೆ ನಮ್ಮ ಮನೆಯ ಸೀಲಿಂಗ್ ಇರುತ್ತಲ್ಲ, ಅದಕ್ಕೆ ಆಧಾರವಾಗಿ ಗೋಡೆಗಳ ಮೇಲೆ ಅಡ್ಡಲಾಗಿ ಹಾಕುವ ಮರದ ದಿಮ್ಮಿ, ಅದನ್ನ ನಾವು ದೂಲ ಅಂತ ಕರಿತೀವಿ ಅಥವಾ ಜಂತಿ ಅಂತ ಕರಿತೀವಿ, ಮತ್ತೆ ತೊಲೆ ಅಂತ ಕರಿತೀವಿ. ಮಕ್ಕಳೇ, ಈವರೆಗೆ ನೀವು ಈ ಪಾಠದಲ್ಲಿ ಬಂದಿರುವಂತಹ ಟಿಪ್ಪಣಿಗಳನ್ನ ನೋಡಿದಿರಿ, ಅರ್ಥವಾಗಿದೆ ಎಂದು ನಾನು ಭಾವಿಸುತ್ತೇನೆ. ಮುಂದಿನ ವಿಡಿಯೋದಲ್ಲಿ ಈ ಗದ್ಯದ ಸಾರಾಂಶದೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನ್ಯವಾದಗಳು.
Like, comment, and subscribe.